ನಮಸ್ಕಾರ. ಪಂಜಾಬ್ ವಿರುದ್ಧ ಲಕ್ನೋ ಹೀನಾಯವಾಗಿ ಸೋತ ಬಳಿಕ ಅತ್ತರು Rishabh Pant, ಬಳಿಕ ಮಾಡಿದರು ದೊಡ್ಡ ಘೋಷಣೆ. Sanjeev Goenka ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಂಜಾಬ್ ವಿರುದ್ಧ ಲಕ್ನೋ ಸೋತ ಬಳಿಕ ಪಂತ್ ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಈ ಬಾರಿಯ IPL ಅಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡುತ್ತಿದ್ದೀರಿ ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ನಿನ್ನೆ ಲಕ್ನೋನ ಏಕಾನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಟಾಟಾ IPL 2025ರ 13ನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಲಕ್ನೋ ವಿರುದ್ಧ 8 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಇದರೊಂದಿಗೆ ಪಂಜಾಬ್ ಸತತ 2 ಗೆಲುವುಗಳನ್ನು ಕಂಡರೆ ಲಕ್ನೋ 2 ಪಂದ್ಯಗಳಲ್ಲಿ ಮುಗ್ಗರಿಸಿದೆ ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 171 ರನ್ ಕಲೆ ಹಾಕಿತು. ತಂಡದ ಪರ Nicholas Pooran 44 ರನ್ ಹಾಗೂ ಆಯುಷ್ ಬದೋನಿ 41 ರನ್ ಸಿಡಿಸಿ ಟಾಪ್ 2 ಸ್ಕೋರರ್ ಎನಿಸಿಕೊಂಡರೆ, ಇತ್ತ ಪಂಜಾಬ್ ತಂಡದ ಪರ Arshdeep Singh 3 ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಿದಂತಹ ಪಂಜಾಬ್ ಕಿಂಗ್ಸ್ ತಂಡವು ನಿಗದಿತ ಟಾರ್ಗೆಟ್ ಅನ್ನು ಸುಲಭವಾಗಿ 16.2 ಓವರ್ಗಳಲ್ಲಿ ಕೇವಲ 2 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ತಂಡದ ಪರ ಆರಂಭಿಕ ಆಟಗಾರ Prabhsimran Singh ಹೊಡಿಬಿಡಿ ಆಟವನ್ನಾಡುವ ಮೂಲಕ 34 ಎಸೆತಗಳಿಂದ 69 ರನ್ ಬಾರಿಸಿ ಮಿಂಚಿದರೆ, Shreyas Iyer ಅಜೇಯ 52 ರನ್ ಹಾಗೂ ನೇಹಾಲ್ ವಧೇರಾ ಅಜೇಯ 43 ರನ್ ಸಿಡಿಸಿ ತಂಡಕ್ಕೆ ಗೆಲುವು ತಂದುಕೊಟ್ಟರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ತಂಡ ಈ ಪಂದ್ಯದಲ್ಲಿ 8 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಅಂಕಪಟ್ಟಿಯಲ್ಲಿ 2ನೇ ಸ್ಥಾನಕ್ಕೇರಿದೆ ಸ್ನೇಹಿತರೆ. ಪಂದ್ಯ ಸೋತ ಬಳಿಕ Rishabh Pant ರವರು ಭಾವುಕರಾಗಿ LSG ತಂಡದ ಸೋಲಿನ ಕುರಿತು ಈ ರೀತಿಯಾಗಿ ಹೇಳಿದ್ದಾರೆ. ತಂಡದ ಸತತ ಸೋಲುಗಳು ನನ್ನನ್ನು ನಿರಾಶೆಗೆ ದೂಡಿವೆ. ನಾಯಕನಾಗಿ ಇದನ್ನ ನಿಭಾಯಿಸಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ನಾವು ತಂಡವಾಗಿ ಎಡವುತ್ತಿದ್ದೇವೆ. ಕ್ರಿಕೆಟ್ ಒಂದು ಟೀಮ್ ಗೇಮ್ ಆಗಿದೆ. ತಂಡದ ಎಲ್ಲ ಆಟಗಾರರು ಪ್ರದರ್ಶನ ನೀಡಿದ್ದಲ್ಲಿ ಮಾತ್ರ ಗೆಲುವು ಲಭಿಸುತ್ತದೆ. ಓರ್ವ ನಾಯಕನಾಗಿ ನನ್ನಿಂದ ಸಲಹೆ ಮತ್ತು ಸೂಚನೆಗಳನ್ನು ನೀಡಲು ಮಾತ್ರ ಸಾಧ್ಯವೇ ಹೊರತು ಅದನ್ನ ಇಂಪ್ಲಿಮೆಂಟ್ ಮಾಡಲು ಸ್ವತಃ ಆಟಗಾರರೇ ಮುನ್ನಡೆಯಬೇಕು. ಈ ಸೋಲು ನಮ್ಮ ಮನೋಬಲವನ್ನ ಕುಗ್ಗಿಸುತ್ತಿವೆ. ನಾವು ಎಲ್ಲಿವರೆಗೂ ಸೋಲುತ್ತಿರುತ್ತೇವೆ ಅಲ್ಲಿವರೆಗೂ ಈ ಟೀಕೆಗಳು ಸಾಮಾನ್ಯ. ನಾನು ಒಪ್ಪಿಕೊಳ್ಳುತ್ತೇನೆ, ಕ್ರಿಕೆಟ್ ಒಂದು ಟೀಮ್ ಗೇಮ್ ಆಗಿದೆ. ಆಸ್ ಎ ಬ್ಯಾಟ್ಸ್ಮನ್ ಆಗಿ ನಾನು ಪಂದ್ಯದಿಂದ ಪಂದ್ಯಕ್ಕೆ ವಿಫಲತೆಯನ್ನ ಕಾಣುತ್ತಿದ್ದೇನೆ. ಆದರೆ ಮುಂಬರುವ ಪಂದ್ಯಗಳಲ್ಲಿ ನಾನು ಬೌನ್ಸ್ ಬ್ಯಾಕ್ ಮಾಡಿ ತಂಡಕ್ಕೆ ಗೆಲುವು ತಂದುಕೊಡಲು ಎದುರು ನೋಡುತ್ತಿದ್ದೇನೆ ಎಂದು ಪಂತ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, Sanjeev Goenka ನನ್ನ ಜೊತೆ ತುಂಬಾ ಕೆಟ್ಟದಾಗಿ ನಡೆದುಕೊಂಡಿದ್ದಾರೆ. ಕ್ರಿಕೆಟ್ನಲ್ಲಿ ಸೋಲು ಗೆಲುವು ಸಾಮಾನ್ಯ, ಅದನ್ನ ಸಮಾನವಾಗಿ ಸ್ವೀಕರಿಸಬೇಕು ಮತ್ತು ಓರ್ವ ಮಾಲೀಕರಾದವರು ಅವರ ಲಿಮಿಟ್ಸ್ ಗಳನ್ನ ಮೀರಬಾರದು. ನಾಯಕನಾಗಿ ನಾನು ತಂಡವನ್ನ ಹೇಗೆ ಮುನ್ನಡೆಸಬೇಕು ಹಾಗೂ ಹೇಗೆ ಲೀಡ್ ಮಾಡಬೇಕು ಮತ್ತು ಹೇಗೆ ಗೆಲುವು ತಂದು ಕೊಡಬೇಕು ಎನ್ನುವುದು ನನಗೆ ತಿಳಿದಿದೆ. ಆದಾಗ್ಯೂ ಅವರ ಉದ್ದೇಶ ಹಾಗೂ ಸಲಹೆಗಳನ್ನ ನಾನು ಗೌರವಿಸುತ್ತೇನೆ. ಆದರೆ ಅವರು ಮೈದಾನದ ಒಳಗೆ ನನ್ನ ಜೊತೆ ಆ ರೀತಿಯಾಗಿ ನಡೆದುಕೊಳ್ಳಬಾರದಾಗಿತ್ತು. ಇದು ನನ್ನ ಮನಸ್ಸಿಗೆ ಘಾಸಿ ಮಾಡಿದೆ ಎಂದು ಅಳುತ್ತಾ ಪಂತ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ನಾವು ಈ ಸೋಲುಗಳನ್ನ ಮರೆತು ಮುಂಬರುವ ಪಂದ್ಯಗಳತ್ತ ಗಮನ ಹರಿಸಲಿದ್ದೇವೆ ಮತ್ತು ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಲು ಎದುರು ನೋಡುತ್ತಿದ್ದೇವೆ ಎಂದು ಪಂತ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.